ಹಾಯ್ ಫ್ರೆಂಡ್ಸ್, oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಲಕ್ಷದ್ವೀಪವು ಅತ್ಯಂತ ಸುಂದರ ಪ್ರವಾಸಿ ತಾಣವಾಗಿದೆ. ಅಲ್ಲದೆ ಇಲ್ಲಿನ ಸ್ವಚ್ಛತೆಗೆ ಎಂಥವರು ಕೂಡ ಮನಸೋತು ಬಿಡ್ತಾರೆ. ಪ್ರವಾಸಿಗರಿಗೆ ಇಲ್ಲಿ ಯಾವುದೇ ಸೌಲಭ್ಯಗಳಿಗೆ ಕೊರತೆ ಇಲ್ಲ. ಪ್ರಧಾನಿ ಮೋದಿ ಲಕ್ಷದ್ವೀಪಕ್ಕೆ ಭೇಟಿ ನೀಡಿದ ಬಳಿಕ ಬಹಳ ಟ್ರೆಂಡಿಂಗ್ನಲ್ಲಿರುವಂತಹ ಹೆಸರು Lakshadweep. ಇದೊಂದು ಪ್ರವಾಸಿ ತಾಣ, ಜೊತೆಗೆ ಭಾರತದ ಕೇಂದ್ರಾಡಳಿತ ಪ್ರದೇಶ. ಆದ್ರೆ ನಿಮ್ಗೆ ಈ ಲಕ್ಷದ್ವೀಪದ ಇತಿಹಾಸ ಗೊತ್ತಾ? ಹಿಂದೂಗಳ ಊರಾಗಿದ್ದಂತಹ ಲಕ್ಷದ್ವೀಪದಲ್ಲಿ ಮುಸ್ಲಿಮರು ಹೇಗೆ ಅಧಿಕವಾದ್ರು? Pakistan ಲಕ್ಷದ್ವೀಪವನ್ನ ಆಕ್ರಮಿಸಲು ಬಂದಿದ್ರ? Maldives ಭಾರತದ ಸಹಾಯವನ್ನ ಮರೆತು ಚೀನಾದ ಬಾಲವನ್ನ ಹಿಡ್ಕೊಳ್ತಾ? ಲಕ್ಷದ್ವೀಪಕ್ಕೆ ತಲುಪುವುದು ಹೇಗೆ? ಇಲ್ಲಿಗೆ ಹೋಗೋದ್ರ ಪ್ರೊಸೀಜರ್ ಯಾವ ರೀತಿ ಇದೆ? ಭಾರತ ಆಪರೇಷನ್ ಲಕ್ಷದ್ವೀಪಕ್ಕೆ ಕೈ ಹಾಕಿದ ಮೇಲೆ ಏನೆಲ್ಲ ಬದಲಾವಣೆ ನಡೆಯಲಿದೆ? ಈ ಎಲ್ಲ ಮಾಹಿತಿಯನ್ನ ನಾವು ಇವತ್ತು ಈ ವರದಿಯಲ್ಲಿ ಸಂಪೂರ್ಣವಾಗಿ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಆಗಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ.
Welcome to the Union Territory.
Lakshadweep की सुबह देखकर मन प्रसन्न हो गया।
There's a lot of scope for Lakshadweep as a tourism destination.
It is a cheaper destination compared to when it comes to Maldives.
Lakshadweep is a new destination which is still to be explored to outer world.
ಸ್ನೇಹಿತರೆ, Lakshadweep ಅಲ್ಲ, ಲಕದೀವ್. ಹೌದು, ಲಕ್ಷದ್ವೀಪವನ್ನ ಹಿಂದೆ ಲಕದೀವ್, ಮಿನಿಕೋಯ್ ಮತ್ತು ಅಮೀನ್ ದೀವಿ ದ್ವೀಪಗಳು ಅಂತ ಕರೆಯಲಾಗ್ತಾ ಇತ್ತು. ಇದು ಭಾರತದ ನೈಋತ್ಯ ಕರಾವಳಿ ಭಾಗವಾದ ಕೇರಳದ ಅರಬ್ಬಿ ಸಮುದ್ರದಲ್ಲಿ 200ರಿಂದ 400 ಕಿಲೋಮೀಟರ್ ದೂರದಲ್ಲಿದೆ. 1973ರಲ್ಲಿ ಈ ದ್ವೀಪ ಸಮೂಹಕ್ಕೆ Lakshadweep ಅಂತ ಹೆಸರಿಡಲಾಯಿತು. ಇಲ್ಲಿ 36 ಮಧ್ಯಮ ಗಾತ್ರದ ದ್ವೀಪಗಳಿದ್ದು, ಇದರಲ್ಲಿ ಕೇವಲ 10 ದ್ವೀಪಗಳು ಮಾತ್ರ ಮಾನವನ ವಾಸಕ್ಕೆ ಯೋಗ್ಯವಾಗಿದೆ. ಸ್ನೇಹಿತರೆ, ಈ ಹಿಂದೆ ಎಲ್ಲ ನಾವು Lakshadweep ಅಂತ ಹೇಳಿದಾಗ ಅಲ್ಲಿ ಲಕ್ಷ ದ್ವೀಪಗಳಿವೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಲಕ್ಷ ದ್ವೀಪಗಳಿಲ್ಲ, 36 ದ್ವೀಪಗಳಿದೆ. ಹಿಂದೆ 37 ದ್ವೀಪ ಇತ್ತು, ಅದರಲ್ಲಿ ಒಂದು ದ್ವೀಪ ಮುಳುಗ್ ಹೋಗಿದೆ. ಈಗ ಇರುವಂತದ್ದು ಕೇವಲ 36 ದ್ವೀಪ. ಇದರಲ್ಲೂ ಕೂಡ ಅಮಿನಿ, ಕಲ್ಪೇನಿ, ಆಂಡ್ರೋಟ್, ಕರವಟ್ಟಿ ಮತ್ತು ಅಗತ್ತಿ ಇಲ್ಲಿನ ಅತ್ಯಂತ ಹಳೆಯ ಜನರು ವಾಸವಾಗಿರುವಂತಹ ದ್ವೀಪಗಳಾಗಿವೆ. ಇನ್ನು ಕ್ರಿಸ್ತಪೂರ್ವ 1500ರಷ್ಟು ವರ್ಷಗಳ ಹಿಂದೆಯೇ ಲಕ್ಷದ್ವೀಪದಲ್ಲಿ ಮಾನವ ವಾಸವಾಗಿದ್ದ ಎಂಬುದಕ್ಕೆ ಸಾಕ್ಷಿಗಳಿವೆ. 7ನೇ ಶತಮಾನದಲ್ಲಿ ಮುಸ್ಲಿಂ ಮಿಷನರಿಗಳು ಲಕ್ಷದ್ವೀಪದಲ್ಲಿ ಇದ್ದ ಬಗ್ಗೆ ಗುರುತುಗಳಿವೆ. ಈ ದ್ವೀಪ ಕ್ರಿಸ್ತ ಶಕ 1799ರವರೆಗೆ ಟಿಪ್ಪು ಸುಲ್ತಾನನ ಆಡಳಿತಕ್ಕೆ ಒಳಪಟ್ಟಿತ್ತು. ಅದಾದ ಬಳಿಕ ಬ್ರಿಟಿಷರು ಇಲ್ಲಿ ಆಧಿಪತ್ಯವನ್ನ ಸ್ಥಾಪಿಸಿದ್ರು. ಇಲ್ಲಿ ಹಿಂದೂಗಳು ಕಮ್ಮಿ, ಮುಸ್ಲಿಮರೇ ಜಾಸ್ತಿ. ಹೌದು, ಲಕ್ಷದ್ವೀಪದ ಪ್ರಸ್ತುತ ಆಡಳಿತ ರಾಜಧಾನಿ ಕವರಟ್ಟಿ. ಇದು ಕೇರಳ ಹೈಕೋರ್ಟ್ ಪರಿಧಿಯಲ್ಲಿ ಬರ್ತದೆ. 2011ರ ಜನಗಣತಿಯ ಪ್ರಕಾರ ಲಕ್ಷದ್ವೀಪದಲ್ಲಿ 64,429 ಜನಸಂಖ್ಯೆ ಇದ್ದು, ಇದರಲ್ಲಿ 96%ಕ್ಕೂ ಹೆಚ್ಚು ಮಂದಿ ಇಸ್ಲಾಂ ಧರ್ಮವನ್ನು ಅನುಸರಿಸ್ತಾ ಇದ್ದಾರೆ. ಇವರು ಮಲಯಾಳಂ ಭಾಷೆಯಲ್ಲಿ ವ್ಯವಹರಿಸ್ತಾರೆ. ಪ್ರಸ್ತುತ ಹಿಂದೂಗಳು 2.7%, ಮುಸ್ಲಿಂ 96.5% ಅಂದ್ರೆ 62,268 ಮಂದಿ, ಕ್ರೈಸ್ತರು 0.49%. Lakshadweep ವು ಮೊದಲು ಮುಸ್ಲಿಂ ಪ್ರಾಬಲ್ಯ ಹೊಂದಿರಲಿಲ್ಲ. ಇಲ್ಲಿನ ಜನ ಮೊದಲು ಹಿಂದೂ ಮತ್ತು ಬೌದ್ಧ ಧರ್ಮಗಳನ್ನ ಅನುಸರಿಸ್ತಾ ಇದ್ರು. ಇಲ್ಲಿಯ ಧರ್ಮದ ಬಗ್ಗೆ ಅನೇಕ ಕಥೆಗಳು ಕೂಡ ಇದೆ. ಚೇರ ಸಾಮ್ರಾಜ್ಯದ ಕೊನೆಯ ಅರಸು ಚೇರಾಮನ್ ಪೆರುಮಾಳ್ ಕಾಲದಲ್ಲಿ ಇಲ್ಲಿ ಕೇರಳ ಮತ್ತು ಮಂಗಳೂರು ಕರಾವಳಿಯಿಂದ ವಲಸೆ ಬಂದು ನೆಲೆಸಿದಂತಹ ಜನರಿದ್ರು. ಕ್ರಿಸ್ತಶಕ 5-6ನೇ ಶತಮಾನದಲ್ಲಿ ಬೌದ್ಧ ಧರ್ಮ ಉತ್ತಮ ಸ್ಥಿತಿಯಲ್ಲಿತ್ತು. ಹಿಂದೂಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ರು. ಕ್ರಿಸ್ತಶಕ 661ರಲ್ಲಿ ಅರಬ್ ಸೂಫಿ ಉಬೈದುಲ್ಲಾ ಎಂಬಾತ ಇಲ್ಲಿಗೆ ಭೇಟಿ ನೀಡಿದ. ಆಗ ಇಲ್ಲಿ ಇಸ್ಲಾಂ ಧರ್ಮವನ್ನ ಪರಿಚಯಿಸಿದ. ಉಬೈದುಲ್ಲಾ ಸಮಾಧಿ ಆಂಡ್ರೂಟ್ ದ್ವೀಪದಲ್ಲಿ ಇಂದಿಗೂ ಕೂಡ ಇದೆ. ಸುಮಾರು 7ನೇ ಶತಮಾನದಲ್ಲಿ ದ್ವೀಪದಲ್ಲಿ ಇಸ್ಲಾಂ ಧರ್ಮ ಅಸ್ತಿತ್ವವನ್ನ ಪಡೆಯಿತು. ಚೇರ ದೊರೆ ಮುಸ್ಲಿಂ ಧರ್ಮದ ಮೇಲೆ ಪ್ರೀತಿ. ಅರಬ್ಬರ ವ್ಯಾಪಾರ ಕೌಶಲ್ಯಕ್ಕೆ ಮಾರು ಹೋದಂತಹ ಚೇರ ದೊರೆ ಅಂದ್ರೆ ಚೇರಮನ್ ಪೆರುಮಾಳ್ ಕ್ರಿಸ್ತಶಕ 825ರಲ್ಲಿ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡಿದ್ದ. ನಂತರ ರಾಜನ ಅನುಯಾಯಿಗಳು ಸೇರಿ ಬಹುತೇಕರು ಇಸ್ಲಾಂಗೆ ಮತಾಂತರಗೊಂಡ ಪರಿಣಾಮ ಬೌದ್ಧರು ಮತ್ತು ಹಿಂದೂಗಳ ಪ್ರಾಬಲ್ಯ ಕಡಿಮೆ ಆಯಿತು. ಹೀಗಂತ ಐತಿಹಾಸಿಕ ದಾಖಲೆಗಳಿವೆ. ಇದು ಕೇರಳದಲ್ಲೂ ಕೂಡ ಇಸ್ಲಾಂ ಧರ್ಮ ಬೆಳವಣಿಗೆಗೆ ನಾಂದಿ ಹಾಡ್ತು. ಏನು 11ನೇ ಶತಮಾನದ ಅವಧಿಯಲ್ಲಿ ಈ ದ್ವೀಪ ಸಮೂಹವನ್ನ ಕೊನೆಯ ಚೋಳ ರಾಜರು ಮತ್ತು ನಂತರ ಕನ್ನನೂರ್ ರಾಜರು ಆಳಿದ್ರು. ನಂತರ ಪೋರ್ಚುಗೀಸರು ಆಳಿದ್ರು. 16ನೇ ಶತಮಾನದ ನಂತರ ಚಿರಕ್ಕಲ್ ಹಿಂದೂ ದೊರೆಗಳು, ಬಳಿಕ ಅರಕಲ್ ಮುಸ್ಲಿಮರು. 17ನೇ ಶತಮಾನದಲ್ಲಿ ಕಣ್ಣೂರಿನ ಅಲಿ ರಜಾ ಅರಕಲ್ ಬೀವಿಗೆ ಈ Lakshadweep ಗಳು ಕೊಳುತ್ತೀರಿ ರಾಜರಿಂದ ಕಾಣಿಕೆಯಾಗಿ ಸಿಕ್ತು. ನಂತರ 1787ರಲ್ಲಿ ಅವಿನ್ದಿವಿ ದ್ವೀಪಗಳು ಟಿಪ್ಪು ಸುಲ್ತಾನ್ ಆಡಳಿತಕ್ಕೆ ಬಂತು ಮತ್ತು ನಂತರ ಬ್ರಿಟಿಷರು Lakshadweep ದಲ್ಲಿ ಆಳ್ವಿಕೆಯನ್ನು ನಡೆಸಿದ್ರು. ಬಳಿಕ ಮದ್ರಾಸ್ ಪ್ರೆಸಿಡೆನ್ಸಿಯ ಮಲಬಾರ್ ಜಿಲ್ಲೆಗೆ ಸೇರಿಸಿದ್ರು. ಈಗ ಭಾರತದ ರಾಷ್ಟ್ರಪತಿಗಳು ನೇಮಿಸಿದಂತಹ ನಿರ್ವಾಹಕರು Lakshadweep ದಲ್ಲಿ ಆಡಳಿತವನ್ನ ನಡೆಸ್ತಾ ಇದ್ದಾರೆ. ಇನ್ನು Lakshadweep ಕ್ಕೆ ಹೋಗ್ಬೇಕು ಅಂತ ಇದ್ರೆ ಹೇಗ್ ಹೋಗೋದು? ಕೇರಳದ ಕೊಚ್ಚಿಯಿಂದ Lakshadweep ಕ್ಕೆ ವಿಮಾನಗಳು ಮತ್ತು ಹಡಗುಗಳು ಲಭ್ಯ ಇದೆ. ವಾರದ 6 ದಿನಗಳಲ್ಲಿ ಏರ್ ಇಂಡಿಯಾದ ವಿಮಾನಗಳು Lakshadweep ಕ್ಕೆ ಪ್ರಯಾಣ ಸೇವೆಯನ್ನು ಒದಗಿಸ್ತದೆ. ಇನ್ನು ಹಡಗಿನ ಮೂಲಕ ಹೋಗೋದಾದ್ರೆ ಕೊಚ್ಚಿ ಮತ್ತು Lakshadweep ನಡುವೆ ಕಾರ್ಯನಿರ್ವಹಿಸುವಂತಹ 7 ಪ್ರಯಾಣಿಕ ಹಡಗುಗಳಿವೆ. ನೀವು ತಲುಪಬೇಕಾದ ಸ್ಥಳಕ್ಕೆ ಅನುಗುಣವಾಗಿ ಈ ಪ್ರಯಾಣಕ್ಕೆ ಸುಮಾರು 14ರಿಂದ 18 ಗಂಟೆಗಳ ಕಾಲ ಬೇಕಾಗ್ತದೆ. ಅಕ್ಟೋಬರ್ನಿಂದ ಮೇ ತಿಂಗಳ ನಡುವೆ Lakshadweep ಕ್ಕೆ ಭೇಟಿ ಕೊಡೋದು ಒಳ್ಳೆಯದು. ಆದ್ರೆ ಇತರ ದೇಶೀಯ ಪ್ರವಾಸಿ ಸ್ಥಳಗಳಿಗಿಂತ Lakshadweep ತುಸು ಭಿನ್ನ ಅಂತ ಹೇಳಬಹುದು. ಅದೇನು ಅಂತ ಅಂದ್ರೆ Lakshadweep ಕ್ಕೆ ಹೋಗೋದು ಸುಲಭ ಅಲ್ಲ. ನೀವು ಈ ಸ್ವರ್ಗದ ರೀತಿಯ ದ್ವೀಪಕ್ಕೆ ಭೇಟಿ ಕೊಡ್ಬೇಕು ಅಂತ ಬಯಸಿದ್ರೆ ನೀವು ಕೆಲವು ದಾಖಲೆಗಳನ್ನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಹೌದು, ನೀವು ಭಾರತೀಯರಾಗಿದ್ರು ಕೂಡ ಈ ದಾಖಲೆಗಳು ಬೇಕೇ ಬೇಕು. ಅದು ಯಾವುದೆಲ್ಲ ಅಂತ ಅಂದ್ರೆ ಭಾರತೀಯ ಪ್ರಜೆಗಳು ತಮ್ಮ ಸ್ಥಳೀಯ ಠಾಣೆಗಳಲ್ಲಿ ಕ್ಲಿಯರೆನ್ಸ್ ಪ್ರಮಾಣ ಪತ್ರವನ್ನ ಪಡೆದುಕೊಳ್ಬೇಕಾಗ್ತದೆ. ಇದರೊಂದಿಗೆ 3 ಪಾಸ್ಪೋರ್ಟ್ ಸೈಜ್ ಫೋಟೋಗಳೊಂದಿಗೆ ಗುರುತಿನ ದಾಖಲೆಗಳನ್ನ ನಮೂದಿಸಬೇಕಾಗ್ತದೆ. ಕ್ಲಿಯರೆನ್ಸ್ ಪ್ರಮಾಣ ಪತ್ರ ಪಡೆದುಕೊಂಡ ಬಳಿಕ ನೀವು ಪ್ರವೇಶ ಪರವಾನಗಿಯನ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ಬೇಕು. ಅಥವಾ ಕೇರಳದ ಕೊಚ್ಚಿಯ ವಿಲಿಂಗ್ಡನ್ ದ್ವೀಪದಲ್ಲಿರುವಂತಹ Lakshadweep ಆಡಳಿತ ಕಚೇರಿಯಿಂದ ಅನುಮತಿ ಪತ್ರವನ್ನ ಪಡೆದುಕೊಳ್ಬೇಕು. ನಂತರ ಈ ಪರವಾನಗಿಯನ್ನ ಲಕ್ಷದ್ವೀಪದಲ್ಲಿರುವಂತಹ ಸ್ಟೇಷನ್ ಹೌಸ್ ಆಫೀಸರ್ಗೆ ಕೊಡಬೇಕಾಗ್ತದೆ. ಇನ್ನು ಆಪರೇಷನ್ Lakshadweep. ಹೌದು, ಇದೀಗ ಟಾಟಾ ಸಮೂಹಕ್ಕೆ ಸೇರಿದ 2 ರೆಸಾರ್ಟ್ಗಳು ಲಕ್ಷದ್ವೀಪದಲ್ಲಿ ತಲೆ ಎತ್ತಲಿವೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಇದರ ಜೊತೆಗೆ ಈ ಹಿಂದೆಯೇ ಮೋದಿಯವರು ಕವರಟ್ಟಿಯಲ್ಲಿ 1,156 ಕೋಟಿ ರೂಪಾಯಿಗಳ ಮೌಲ್ಯದ ಯೋಜನೆಗಳಿಗೆ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದಾರೆ. ಸುಂದರ ಲಕ್ಷದ್ವೀಪವನ್ನ ವಿಶ್ವತಾಣವಾಗಿ ಮಾಡಲು Israel ಕೂಡ ನೆರವು ನೀಡುವುದಾಗಿ ಘೋಷಿಸಿದೆ. ಇನ್ನು ಇಲ್ಲಿ ಅತ್ಯಾಧುನಿಕ ಏರ್ಪೋರ್ಟ್, ಸೇನಾ ನೆಲೆ ಕೂಡ ಬರಲಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು Pakistan ಲಕ್ಷದ್ವೀಪವನ್ನ ಕಬಳಿಸಲು ಸಿದ್ಧವಾಗಿತ್ತು. ಹೌದು ಸ್ನೇಹಿತರೆ, 1947ರ ಆಗಸ್ಟ್ನಲ್ಲಿ ಭಾರತ ದೇಶ ವಿಭಜನೆಯ ನೋವಿನಲ್ಲಿತ್ತು. ಚದುರಿ ಹೋಗಿದ್ದ 550 ರಾಜಪ್ರಭುತ್ವ ಸಂಸ್ಥಾನಗಳನ್ನ ಭಾರತದೊಂದಿಗೆ ವಿಲೀನ ಮಾಡಲು ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ರು ಹಗಲು ರಾತ್ರಿ ಅನ್ನದೇ ಕೆಲಸ ಮಾಡ್ತಾ ಇದ್ರು. ಆತ Pakistan ದ ಪ್ರಧಾನಿ ಲಿಯಾಖತ್ ಅಲಿ ಖಾನ್ ಕೂಡ ಪಂಜಾಬ್, ಸಿಂಧ್, ಬಂಗಾಳ, ಹಜಾರ ಹೀಗೆ ಎಲ್ಲೆಲ್ಲಿ ಮುಸ್ಲಿಮರು ಬಹುಸಂಖ್ಯೆಯಲ್ಲಿದ್ರೋ ಅದೆಲ್ಲವನ್ನ ಕೂಡ ಬಾಚಿಕೊಳ್ಳುವಂತಹ ತಂತ್ರವನ್ನ ರೂಪಿಸಿದ್ರು. ಎರಡೂ ರಾಷ್ಟ್ರಗಳು ದೊಡ್ಡ ದೊಡ್ಡ ಪ್ರದೇಶಗಳ ತಲೆ ಗಮನವನ್ನು ನೆಟ್ಟಿದ್ವೆ ಹೊರತು ಲಕ್ಷದ್ವೀಪದ ಕಡೆಗೆ ಯಾರು ಕೂಡ ಗಮನವನ್ನ ಕೊಟ್ಟಿರಲಿಲ್ಲ. ಲಕ್ಷದ್ವೀಪದಲ್ಲಿ ಮುಸ್ಲಿಮರೇ ಬಹುಸಂಖ್ಯಾತರು. ಭಾರತ ಇನ್ನೂ ಅದರ ಮೇಲೆ ಹಕ್ಕು ಸ್ಥಾಪಿಸಿಲ್ಲ ಎಂಬ ಸುದ್ದಿ ತಿಳಿದಂತಹ ಅಲಿಖಾನ್ ಆ ದ್ವೀಪ ಸಮೂಹವನ್ನ ವಶಪಡಿಸಿಕೊಳ್ಳಲು ಪಾಕ್ ಸೇನೆಯನ್ನ ಕಳುಹಿಸಿದ್ರು. ಅದ್ ಹೇಗೋ ಈ ವಿಚಾರ ಸರ್ದಾರ್ ವಲ್ಲಭಾಯ್ ಪಟೇಲ್ರ ಕಿವಿಗೆ ಬಿತ್ತು. ಪಟೇಲ್ರು ತಕ್ಷಣವೇ ಸೇನೆಯೊಂದಿಗೆ ಲಕ್ಷದ್ವೀಪಕ್ಕೆ ಧಾವಿಸುವಂತೆ ಮೈಸೂರಿನ ದಿವಾನರಾಗಿದ್ದಂತಹ ಸರ್ ಆರ್ಕಾಟ್ ರಾಮಸ್ವಾಮಿ ಮುದಲಿಯಾರ್ ಅವರಿಗೆ ಸೂಚಿಸಿದ್ರು. ರಾಮಸ್ವಾಮಿಯವರು ತಮ್ಮ ಸಹೋದರ ಲಕ್ಷ್ಮಣ ಮುದಲಿಯಾರ್ ಜೊತೆಗೂಡಿ ಕೂಡ್ಲೆ ಸೇನೆಯೊಂದಿಗೆ ಲಕ್ಷದ್ವೀಪವನ್ನ ತಲುಪಿ ಅಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನ ಹಾರಿಸಿದ್ರು. ಇದಾಗಿ ಅರ್ಧ ಮುಕ್ಕಾಲು ಗಂಟೆಯಲ್ಲಿಯೇ ಪಾಕ್ನ ಹಡಗು ಆಗಮಿಸಿತು. ದ್ವೀಪದ ಬಂಡೆಯ ಮೇಲೆ ಭಾರತದ ಧ್ವಜವನ್ನ ನೋಡಿ ಇಲ್ಲಿ ನಮ್ಗೆ ಕೆಲಸ ಇಲ್ಲ ಅಂತ ವಾಪಸ್ ಹೋದ್ರು. ಇನ್ನು ಭಾರತದ ಸಹಾಯವನ್ನ ಮರೆತು ಚೀನಾದ ಬಾಲ ಹಿಡಿದ Maldives. ಹೌದು ಸ್ನೇಹಿತರೆ, ಭಾರತದ ಕುರಿತಾಗಿ Maldives ದೇಶದ ಮೂವರು ಸಚಿವರುಗಳು ಆಡಿರುವಂತಹ ಮಾತಿಗೆ ಭಾರತದಲ್ಲಿ ಆಕ್ರೋಶ ವ್ಯಕ್ತವಾಗಿದ್ದು, Boycott Maldives ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗಿದೆ. ಇದರ ನಡುವೆ ಭಾರತೀಯರು ನಿಮ್ಮ ಪುಟ್ಟ ರಾಷ್ಟ್ರವನ್ನ ಕಾಪಾಡಿದ್ದೇ ಭಾರತ ಅಂತ ಅವರಿಗೆ ನೆನಪಿಸಿದ್ದಾರೆ. 1988ರ ನವೆಂಬರ್ನಲ್ಲಿ ಭಾರತದಿಂದ OperationCactus ಆರಂಭವಾಗಿತ್ತು. ತಮಿಳು ಉಗ್ರರು Maldives ದೇಶವನ್ನ ವಶಪಡಿಸಿಕೊಂಡಿದ್ರು. ಅಂದು ನೆರವಿಗಾಗಿ Maldives ಭಾರತದ ಬಳಿ ಮನವಿಯನ್ನ ಮಾಡ್ತು. ನೆರವು ಕೇಳಿದ 9 ಗಂಟೆಗಳಲ್ಲೇ ಆಪರೇಷನ್ ಶುರು ಮಾಡಿದ್ದಂತಹ ಭಾರತ 18 ಗಂಟೆಗಳಲ್ಲೇ ಆಪರೇಷನ್ ಅಂತ್ಯಗೊಳ್ತು. ಇಡೀ Maldives ಎನ್ನುವಂತಹ ದೇಶವನ್ನ 9 ಗಂಟೆಗಳಲ್ಲಿಯೇ ಭಾರತ ರಕ್ಷಿಸಿತು. ವಿದೇಶವೊಂದರ ರಕ್ಷಣೆಗಾಗಿ ಭಾರತದಿಂದ ನಡೆದಂತಹ ಆಪರೇಷನ್ ಇದಾಗಿತ್ತು. ನೋಡಿದ್ರಲ್ಲ ಸ್ನೇಹಿತರೆ, ಭಾರತ ಮಾಲ್ಡೀವ್ಸ್ಗೆ ಸಹಾಯ ಮಾಡಿದೆ, ಅದರ ಆರ್ಥಿಕತೆಗೆ ಭಾರತ ಬೂಸ್ಟ್ ಕೊಟ್ಟಿದೆ. ಆದ್ರೆ ಇದೀಗ Maldives ಚೀನಾವನ್ನ ಮೆಚ್ಚಿಸ್ಲಿಕ್ಕೆ ಹೋಗಿ ಭಾರತವನ್ನ ಕಡೆಗಣಿಸಿದೆ. ಭಾರತ ಹಾಗೂ ಭಾರತದ ಪ್ರಧಾನಿಗೆ ಇಲ್ಲ ಸಲ್ಲದ ಮಾತುಗಳನ್ನ ಹೇಳಿದೆ. ಇದರಿಂದ ಕೋಪಗೊಂಡಂತಹ ಭಾರತ Maldives ಅನ್ನ ಶೇಕ್ ಮಾಡಿದೆ. ಇದರಿಂದಾಗಿ ಲಕ್ಷದ್ವೀಪಕ್ಕೆ ಲಕ್ ಕುಲಾಯಿಸಿದೆ. Lakshadweep ಮುಂದಿನ ದಿನಗಳಲ್ಲಿ ಭಾರತದ ಸ್ವರ್ಗ, ಭಾರತದ Maldives ಆಗುವತ್ತ ಹೆಜ್ಜೆಯನ್ನ ಇಡ್ತಾ ಇದೆ. ಇನ್ನು ಈ ವರದಿ ನಿಮ್ಗೆ ಹೇಗನಿಸ್ತು? ನೀವು ಕೂಡ ಲಕ್ಷದ್ವೀಪಕ್ಕೆ ಹೋಗ್ತಾ ಇದ್ದೀರಾ? ಅದರ ಕುರಿತು ಕಮೆಂಟ್ ನಲ್ಲಿ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.